ನಮ್ಮ ಹೆಮ್ಮೆಯ ಉತ್ತಮವಾದ ನಟ ರಾಕಿಂಗ್ ಸ್ಟಾರ್ ಯಶ್ ರವರ ಉತ್ತಮವಾದ ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮ್ಮ ಜ್ಞಾನಶಕ್ತಿ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ವಂದನೆಗಳು. ಯಶ್ ಅಂದರೆ ಯಶಸ್ಸು, ಯಶ್ ಅಂದರೆ ಯಶಸ್ಸು. ಒಮ್ಮೆ ಸಿಕ್ಕ ಅವಕಾಶ ಪಡೆದು ಕಷ್ಟಪಟ್ಟು ಮೇಲೆ ಮೇಲೆ ಯೋಚನೆ ಮಾಡಿ ಇವತ್ತು ಅವರು ಎಂತಹ ಒಂದು ಜೀವನದ ಹಂತಕ್ಕೆ ತಲುಪಿದ್ದಾರೆ ಎಂದರೆ ನೋಡಲು ಕೇಳಲು ಎಲ್ಲರಿಗೂ ಕುತೂಹಲ. ಇಂತಹ ವ್ಯಕ್ತಿಯು ನಮ್ಮ ಜೀವನಕ್ಕೆ ದೊಡ್ಡ ಇನ್ಸ್ಪೈರ್ ಖಂಡಿತ. ಕಷ್ಟಪಟ್ಟು ಇಷ್ಟವಾದ ಬದುಕನ್ನು, ಇಷ್ಟವಾದ ಹೆಂಡತಿಯನ್ನು, ಇಷ್ಟವಾದ ವಸ್ತುಗಳನ್ನು ಪ್ರತಿಯೊಂದನ್ನು ಗಳಿಸಿಕೊಂಡಿದ್ದಾನೆ. ನೂರಾರು ಅವಮಾನ, ನೂರಾರು ಅಪಮಾನ, ಇನ್ನಿತರ ಸಾವಿರಾರು ತೊಂದರೆಗಳನ್ನು ದಾಟಿ ಸಕ್ಸಸ್ ಎಂಬ ಕಿರೀಟವನ್ನು ಮುಟ್ಟಿದ್ದಾರೆ. ಇವರು ಸುಮ್ಮನೆ ಬಾಯಿ ಮಾತಿಗೆ ಅಂತ ಯಾವ ಮಾತನ್ನು ಹೇಳಲ್ಲ. ಒಂದು ವೇಳೆ ಹೇಳಿದ್ರೆ ಅದನ್ನು ನೆಕ್ಸ್ಟ್ ಪೂರ್ತಿಯಾಗಿ ಮಾಡೇ ಮಾಡುತ್ತಾರೆ. ನಾವು ಕೂಡ ಅದನ್ನು ನೋಡ್ತಾನೆ ಬಂದಿದ್ದೀವಿ. ಇವರ ಮೈಂಡ್ಸೆಟ್ ನಂಗಂತೂ ಬಹಳ ಇಷ್ಟ. ಇವರು ಒಂದು ಸಲ ಮೇಲ್ಗಡೆ ಹತ್ತೋಕೆ ಹಗ್ಗ ಕಟ್ಟಿದ್ರೆ ಇನ್ನೊಂದು ಸಲ ಏಣಿ ಹಾಕ್ತಾರೆ, ಮತ್ತೊಂದು ಸಲ ಮೆಟ್ಟಿಲು ತಯಾರಿಸ್ತಾರೆ. ಮುಂದೆ ಹತ್ತೋಕೆ ಏರೋಕೆ ಡೈರೆಕ್ಟಾಗಿ ಹೆಲಿಕಾಪ್ಟರನ್ನೇ ಬಳಸ್ತಾರೆ. ಇವರ ಮೈಂಡ್ಸೆಟ್ ಒಂದಕ್ಕಿಂತ ಒಂದು ಬಹಳ ವಿಭಿನ್ನ ಹಾಗೂ ಎತ್ತರವಾಗಿರುತ್ತೆ. I love attitude rocking star Yash sir. ಸಿನಿಮಾಗೆ ಏನು ಮಾಡಬೇಕು, ಜನಕ್ಕೆ ಏನು ಏನು ಉಪಯೋಗವಾಗುವ ಹಾಗೆ ನೀಡಬೇಕು, ಕುಟುಂಬಕ್ಕೆ ಏನು ಬೇಕು, ಇವರ ಮುಂದಿನ ಭವಿಷ್ಯಕ್ಕೆ ಏನು ಮಾಡಿಕೊಳ್ಳಬೇಕು, ಈತ ಪ್ರತಿಯೊಂದನ್ನು ಕ್ಲೀನಾಗಿ ಕ್ಲಿಯರಾಗಿ ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ಎಲ್ಲವನ್ನು ನಿಭಾಯಿಸುತ್ತಿದ್ದಾನೆ. Grateful person. ಅಂದು ಸಣ್ಣ ಪುಟ್ಟ ಸೀರಿಯಲ್ಗಳಲ್ಲಿ ಅಭಿನಯಿಸುತ್ತಿದ್ದ ಒಬ್ಬ ಸಾಧಾರಣ ನಟ ಇಂದು ದೇಶದಾದ್ಯಂತ ಹೆಸರು ಮಾಡಿರುವ ನಮ್ಮ ಹೆಮ್ಮೆಯ ನಟ ರಾಕಿಂಗ್ ಸ್ಟಾರ್ ಯಶ್ ರವರಿಗೆ ಹೀಗೆ ಮುಂದೆ ಮುಂದೆ ಇನ್ನೂ ಹೆಚ್ಚು ಹೆಸರು ಮಾಡಲಿ ಅಂತ ಶುಭ ಹಾರೈಸೋಣ. ಓಕೆ ಫ್ರೆಂಡ್ಸ್, ಧನ್ಯವಾದಗಳು ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ.